ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ದೀಪವಾಗಬಲ್ಲಂತಹ, ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಸಿಹಿ ಸಮಾಚಾರಗಳನ್ನ, ಶುಭ ಸಮಾಚಾರಗಳನ್ನ ಹೊತ್ತು ನಿಮ್ಮ ಮುಂದೆ ತಂದಿದ್ದೀನಿ. ಇನ್ಫ್ಯಾಕ್ಟ್ ಮೂರು ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಅಯೋಧ್ಯೆಯಲ್ಲಿ ಬಾಲರಾಮನ, ಶ್ರೀರಾಮನ ದರ್ಶನ ಮಾಡಿದೆವು. ಹಾಗೂ ನಮ್ಮೆಲ್ಲಾ ವೀಕ್ಷಕ ಬಂಧುಗಳಿಗೆ, jeeth media network ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ, ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ, ನಿಮಗೆಲ್ಲ ಶ್ರೀರಾಮ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕರುಣಿಸಲಿ. ನಿಮ್ಮ ಎಲ್ಲಾ ಕೆಲಸಗಳನ್ನ ಯಶಸ್ವಿಯಾಗಿ ಪೂರೈಸೋದಕ್ಕೆ ಶ್ರೀರಾಮನ ಆಶೀರ್ವಾದ ಇರಲಿ ಅಂತ ನಿಮ್ಮ ಪರವಾಗಿ ನಾನೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀನಿ. ಇದು ಮೊದಲನೆಯ ಶುಭ ಸಮಾಚಾರ. ಎರಡನೇದೇನಪ್ಪಾ ಅಂತಂದ್ರೆ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರೋ ಅಂತಹ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ವಿನ್ನರ್ ಆಗಿರ್ತಾರೆ. ಇನ್ನು ಉಳಿದ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಅತ್ಯಂತ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಬಹುಮಾನವಾಗಿ ಸಿಗುತ್ತೆ. ಹಾಗಾಗಿ ತಡ ಮಾಡದೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಲ್ಲದೆ ಹೊಸಬರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅಂತ ಅದಕ್ಕೆ ಮರಿಬೇಡಿ. ಅದೇ ರೀತಿ ನಿಮಗೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಎಲ್ಲರಿಗೂ ಕೂಡ, ಹೊಸ ವೀಕ್ಷಕರು, ಹಳಬರು, ಹಾಗೆ ಹೊಸದಾಗಿ ಚಾನಲ್ ನೋಡ್ತಾ ಇರೋರು, ನಮ್ಮ ಅತ್ಯಂತ ಮೊದಲನೇದಾಗಿ ನೋಡ್ತಾ ನೋಡ್ತಾ ಇರುವಂತಹ ವೀಕ್ಷಕರು ಎಲ್ಲರೂ ಕೂಡ ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನು ಒತ್ತಿ. ಆಗ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು ನೇರ ಪ್ರಸಾರಗಳನ್ನ ನೋಡ್ಬೋದು. ಇದು ಎರಡನೇ ಸಮಾಚಾರ. ಇನ್ನು ಮೂರನೇದೇನಪ್ಪಾ ಅಂತಂದ್ರೆ ವೀಕ್ಷಕರೇ, ಇದೇ ಇಪ್ಪತ್ತೊಂಬತ್ತಕ್ಕೆ, ಜನವರಿ ಇಪ್ಪತ್ತೊಂಬತ್ತಕ್ಕೆ ಅವರಾತ್ರಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅಂದ್ರೆ ಭಯಪಡುವಂಥದ್ದಲ್ಲ. ಅಮಾವಾಸ್ಯೆಗೆ ಭೂಲೋಕದಲ್ಲಿ ಮಾತೆ ಮಹಾಲಕ್ಷ್ಮಿಯ ಅತ್ಯಂತ ಹೆಚ್ಚಿನ ಸಂಚಾರ ಇರುತ್ತೆ. ಹಾಗಾಗಿ ಆ ಅಮಾವಾಸ್ಯೆಯ ದಿನ ನಾವು ಕೆಲವೊಂದು ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಕೋಬಹುದು. ಇವತ್ತಿನ ಈ ಸಂಚಿಕೆಯಲ್ಲಿ ಎರಡು ನಿಂಬೆಹಣ್ಣಿನ ಎರಡು ಚಮತ್ಕಾರಿ ಉಪ ಉಪಾಯಗಳನ್ನ ನಾನು ಹೇಳ್ಕೊಡ್ತೀನಿ.
ಮೊದಲನೇದೇನಪ್ಪಾ ಅಂತಂದ್ರೆ, ಇದು ಅಮಾವಾಸ್ಯೆಯ ದಿನ ಮಾಡುವಂಥದ್ದಲ್ಲ, ಅಮಾವಾಸ್ಯೆಯನ್ನ ಬಿಟ್ಟು ಬೇರೆ ಯಾವ ದಿನವಾದ್ರೂ ಮಾಡ್ಬೋದು. ಅದೇನಪ್ಪಾ ಅಂತಂದ್ರೆ, ನೀವು ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೊರಡ್ತೀರಾ, ಇಂಟರ್ವ್ಯೂಗೆ ಹೋಗ್ಬೋದು, ಮದುವೆಗೆ ಗಂಡು ಹೆಣ್ಣು ನೋಡೋದಕ್ಕೆ ಹೋಗ್ಬೋದು, ಅಥವಾ ನೀವು ಸೈಟ್ ನೋಡೋದಕ್ಕೆ ಹೋಗ್ಬೋದು, ಮನೆ ಕೊಂಡುಕೊಳ್ಳೋದಕ್ಕೆ ಹೋಗ್ಬೋದು, ವಾಹನವನ್ನ ಬುಕ್ಕಿಂಗ್ ಮಾಡಿಸೋದಕ್ಕೆ ಹೋಗ್ಬೋದು, ಮಕ್ಕಳ ಅಡ್ಮಿಷನ್ಗೆ ಅಂತ ಹೋಗ್ಬೋದು, ಅಥವಾ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತ ಹೋಗ್ಬೋದು. ಹೀಗೆ ಇಂಪಾರ್ಟೆಂಟ್ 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 ಕೆಲಸಕ್ಕೆ ಹೋಗ್ಬೇಕಾದ್ರೆ ಒಂದು ನಿಂಬೆ ಹಣ್ಣನ್ನ ತಗೊಳ್ಳಿ. ಆ ನಿಂಬೆ ಹಣ್ಣಿಗೆ ಸೂಜಿಯಿಂದ ಏಳು ಹೋಲ್ ಮಾಡ್ಕೊಳ್ಳಿ. ನಿಂಬೆ ಹಣ್ಣಿಗೆ ಮೇಲೆ ಸೂಜಿಯಿಂದ ಚುಚ್ಬಿಡಿ ಏಳು ಕಡೆಗೆ. ಆ ಎಲ್ಲಿ ಹೋಲ್ ಮಾಡಿರ್ತೀರಾ ಸೂಜಿಯಿಂದ, ಚೂಪಾದ ವಸ್ತುವಿನಿಂದ, ಅಲ್ಲಿ ಲವಂಗವನ್ನ ಚುಚ್ಬಿಡಿ. ಏಳು ಲವಂಗವನ್ನ, ಹೂವಿರುವಂತ ಲವಂಗವನ್ನ ನಿಂಬೆ ಹಣ್ಣಿಗೆ ಚುಚ್ಚಿಬಿಡ್ಬೇಕು. ಚುಚ್ಚಿಬಿಟ್ಟು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹನ್ನೊಂದು ಸಾರಿ ಓಂ ಹಂ ಹನುಮಂತೇ ನಮಃ, ಓಂ ಹಂ ಹನುಮಂತೇ ನಮಃ ಅನ್ನುವ ಮಂತ್ರ ಹೇಳ್ಬಿಟ್ಟು, ಇವತ್ತು ನಾನು ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಭಗವಂತ, ನನ್ನ ಕೆಲಸದಲ್ಲಿ ನನಗೆ ಜಯ ವಿಜಯ ಸಕ್ಸೆಸ್ ಬೇಕೇ ಬೇಕು. ಈ ನಿಂಬೆಹಣ್ಣಿಗೆ ವಿಶೇಷವಾದಂತಹ ಲವಂಗವನ್ನ ಚುಚ್ಚಿ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನನಗೆ ನೀನು ಗೆಲುವು ಕೊಡ್ಬೇಕು, ಇವತ್ತಿನ ಕೆಲಸದಲ್ಲಿ ನಾನು ಗೆಲ್ಲಬೇಕು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ಆಂಜನೇಯನಿಗೆ ಅದನ್ನ ನಿಮ್ಮ ಕೆಲಸ ಮುಗಿಯೋವರೆಗೂ ಆ ದಿನ ಪೂರ್ತಿ ನಿಮ್ಮ ಜೇಬಿನಲ್ಲೋ ಪರ್ಸ್ನಲ್ಲೋ ವ್ಯಾನಿಟಿ ಬ್ಯಾಗ್ನಲ್ಲೋ ಒಂದು ಬ್ಯಾಗಲ್ಲೋ ಇಟ್ಕೊಳ್ಳಿ. ಸಾಯಂಕಾಲ ಕೆಲಸ ಮುಗಿಸಿ ಬರಬೇಕಾದ್ರೆ ಅದನ್ನ ಯಾವ್ದಾದ್ರೂ ಮರದ ಕೆಳಗಡೆ ತುಳಿಯಲಾರದಂತ ಸ್ಥಳದಲ್ಲಿ ಬಿಸಾಕಿದ್ರು ಆಯ್ತು. ಆ ಒಂದು ವಿಶೇಷವಾದಂತ ನಿಂಬೆಹಣ್ಣು ಮತ್ತು ಏಳು ಲವಂಗವನ್ನ ಚುಚ್ಚಿ ಆಂಜನೇಯನಿಗೆ ಪ್ರಾರ್ಥನೆ ಮಾಡಿರ್ತೀರಲ್ಲ, ಆವತ್ತಿನ ದಿನ ಅದು ಕೆಲಸದಲ್ಲಿ ಜಯ ಕೊಡುತ್ತೆ, ಸಕ್ಸಸ್ ಕೊಡುತ್ತೆ. ನೋಡಿ, ಮಾಡಿ ನೋಡಿ ಒಂದು. ಇನ್ನ ಎರಡನೆಯದೇನಪ್ಪಾ ಅಂತಂದ್ರೆ, ಅಮಾವಾಸ್ಯೆಯ ದಿನ ನಿಂಬೆಹಣ್ಣಿನಿಂದ ಈ ಉಪಾಯವನ್ನ ಮಾಡಿದ್ರೆ ವಿಶೇಷವಾಗಿ ಅಮಾವಾಸ್ಯೆಗೆ ತುಂಬಾ ಅದ್ಭುತ ಶಕ್ತಿ ಇರುತ್ತೆ. ಯಾವ ಅದ್ಭುತ ಶಕ್ತಿ ಇರುತ್ತೆ ಅಂದ್ರೆ, ನಮ್ಮ ಮೈಯಿಂದ, ಮನಸ್ಸಿನಿಂದ ಹಾಗೂ ಜೀವನದಿಂದ ನೆಗೆಟಿವ್ ಶಕ್ತಿಯನ್ನ ಆ ನಿಂಬೆಹಣ್ಣಿಗೆ ಟ್ರಾನ್ಸ್ಫರ್ ಮಾಡಿ ಅಫರ್ಮೇಷನ್ ಮಾಡಿದಾಗ ಎಲ್ಲವನ್ನ ಕೂಡ ಅದಕ್ಕೆ ಕಳಿಸ್ಬಿಡ್ಬೋದು. ನೋಡಿ, ಅದನ್ನ ಮಾಡಿ ಅಮಾವಾಸ್ಯೆಗೆ ನಿಂಬೆಹಣ್ಣಿನ ರೆಮಿಡಿ ನಿಮ್ಮ ಜೀವನದಲ್ಲಿ ಮೈ ಮನಸ್ಸಿನಲ್ಲಿರುವಂತಹ, ಮನೆಯಲ್ಲಿರುವಂತಹ, ಜೀವನದಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೇಗೆ ಸುಟ್ಟು ಭಸ್ಮ ಆಗತ್ತೆ ಅಂತ ಹೇಳಿ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಿಸಲ್ಟ್ ಸಿಗುತ್ತೆ. ತುಂಬಾ ತುಂಬಾ ರಿಲ್ಯಾಕ್ಸಿಂಗ್ ಫೀಲ್ ಆಗತ್ತೆ. ರಾತ್ರಿ ನಿದ್ದೆ ಬರೋದೇ ಇಲ್ಲ, ಕೆಟ್ಟ ಕೆಟ್ಟ ಕನಸು ಬರ್ತಾ ಇರುತ್ತೆ, ಕೈ ಹಾಕಿದ ಕೆಲಸಗಳಾಗ್ತಾ ಇರೋದಿಲ್ಲ, ತುಂಬಾ ಆರೋಗ್ಯದ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಆರೋಗ್ಯದ ಸಮಸ್ಯೆಗಳಿಗೆ ನೀವು ಮೆಡಿಕೇಶನ್ ಟ್ರೀಟ್ಮೆಂಟ್ ನಿಲ್ಸೋದು ಬೇಡ, ಅದ್ರ ಜೊತೆಗೆ ಅದು ನಡೀತಾ ಇರ್ಲಿ. ಆದರೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವಿಟಿ ಕಾಡ್ತಾ ಇದ್ರೆ, ಕಣದೃಷ್ಟಿ ಆಗಿದ್ರೆ, ಅದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅಷ್ಟು ನೀವು ಸಫರ್ ಮಾಡ್ತಾ ಇರ್ತೀರಾ ಕೆಲವೊಂದು ನೆಗೆಟಿವ್ ಎನರ್ಜಿಯಿಂದ. ಅದೆಲ್ಲವನ್ನ ಕೇವಲ ಒಂದು ನಿಂಬೆ ಹಣ್ಣು ತೆಗೆದಾಕತ್ತೆ. ಅದ್ರ ಜೊತೆಗೆ ಶತ್ರು ಕಾಟ, ನೀವು ಉಡುವ ಒಂದು ಬಟ್ಟೆಯನ್ನ ಕಂಡ್ರೆ ಅವರಿಗೆ ಕಣ್ಣುರಿ, ನೀವು ಊಟ ಮಾಡೋದನ್ನ ಕಂಡ್ರೆ ಕಣ್ಣುರಿ, ನೀವು ಒಂದು ಹೊಸ ಗಾಡಿ ತಗೊಂಡ್ರೆ ಕಣ್ಣುರಿ, ನೀವು ಒಂದು ಹೊಸ ಸೈಟ್ ತಗೊಂಡ್ರೆ ಕಣ್ಣುರಿ, ಮನೆ ತಗೊಂಡ್ರೆ ಕಣ್ಣುರಿ, ನೀವು ಜೀವನದಲ್ಲಿ ಏಳಿಗೆ ಅಭಿವೃದ್ಧಿ ಆದ್ರೆ ಕಣ್ಣುರಿ. ಶತ್ರು ಕಾಟ ಇದ್ರೆ ರಾತ್ರಿ ನಿದ್ದೆ ಬರೋಲ್ಲ, ಊಟ ಮಾಡಿದ್ದು ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರು ನಿಮ್ಗೆ ರುಚಿಸೋಲ್ಲ. ಅದಕ್ಕೂ ಕೂಡ ಎಲ್ಲ ಆಲ್ ಇನ್ ಒನ್ ಉಪಾಯ ಹೇಳ್ಕೊಡ್ತೀನಿ. ಏನಪ್ಪಾ ಮಾಡ್ಬೇಕು ಅಂದ್ರೆ, ಅಮಾವಾಸ್ಯೆ ದಿನ ಒಂದು ನಿಂಬೆ ಹಣ್ಣು ತಗೊಳ್ಳಿ. ನಿಂಬೆ ಹಣ್ಣು ತಗೊಂಡು ಯಾವ ಸಮಯದಲ್ಲಾದ್ರೂ ಸರಿ, ಅಮಾವಾಸ್ಯೆ ಅಮಾವಾಸ್ಯೆ ಇದ್ರೆ ಸಾಕು. ನೋಡಿ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅಮಾವಾಸ್ಯೆ ಇದೆ, ಅವರಾತ್ರಿ ಅಮಾವಾಸ್ಯೆ ಇನ್ನೇನು ಬಂತು. ಹಾಗೆ ಆ ನಿಂಬೆ ಹಣ್ಣನ್ನ, ತಿಳಿ ಹಳದಿ ನಿಂಬೆ ಹಣ್ಣನ್ನ ತಗೊಂಡು ಕಲೆ ಇರಬಾರ್ದು, ತಲೆಯ ಸುತ್ತ ಆಂಟಿ ಕ್ಲಾಕ್ ವೈಸ್ ಅದನ್ನ ನೀವು ಏಳು ಬಾರಿ ನಿವಾಳಿಸ್ಕೊಂಡು, ನನ್ನ ಮೈ ಮನಸ್ಸಿನಲ್ಲಿನ ನೆಗೆಟಿವ್ ಎನರ್ಜಿ ಎಲ್ಲ ಈ ನಿಂಬೆ ಹಣ್ಣಿಗೆ ಬಂದು ಬಿಡ್ಲಿ, ನನಗೆ ಯಾರ್ಯಾರೇನು ಅಡೆತಡೆ ಮಾಡಿಸಿದ್ದಾರೆ, ನಾನು ಜೀವನದಲ್ಲಿ ಏಳಿಗೆ ಆಗ್ಬಾರ್ದು ಅನ್ನೋ ತರ ಮಾಡಿಸಿದ್ದಾರೆ, ನನ್ನ ಕೆಲಸ ಕಾರ್ಯ ಎಲ್ಲ ಕೆಟ್ಟ ಹೋಗ್ಲಿ ಅನ್ನೋ ತರ ಮಾಡಿಸಿದ್ದಾರೆ, ಅದೆಲ್ಲವೂ ಕೂಡ ದುಷ್ಟಶಕ್ತಿ, ಕೆಟ್ಟ ಕಣದೃಷ್ಟಿ, ನೆಗೆಟಿವಿಟಿ ನಿಂಬೆಹಣ್ಣಿಗೆ ಬಂದ್ಬಿಡ್ಲಿ. ಹಾಗೆ ಶತ್ರು ಕಾಟ ಇದೆ, ಶತ್ರು ಕೂಡ ಚೆನ್ನಾಗಿರ್ಲಿ ಅಂತ ಬಯಸೋ ಮನೋಭಾವ ನಮ್ಮದು. ಶತ್ ನಾವು ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿರ್ಲಿ, ಆದ್ರೆ ಅವ್ರು ನಮ್ಮ ತಂಟೆಗೆ ಬರದೇ ಇದ್ರೆ ಸಾಕು ಅಂತ ಹೇಳಿ ಅಫರ್ಮೇಶನ್ ಮಾಡ್ಕೊಂಡು ಶತ್ರುವಿನ ಹೆಸರು ಗೊತ್ತಿದ್ರೆ ಆ ನಿಂಬೆಹಣ್ಣಿಗೆ ಹೇಳಿ ಏಳು ಬಾರಿ ನಿವಾಳಿಸ್ಕೊಂಡು ನೀವು ಅಫರ್ಮೇಶನ್ ಮಾಡ್ಕೊಳ್ಳಿ, ನನ್ನ ಮೈ ಮನಸ್ಸು ಮನೆಯಲ್ಲಿರುವ ಎಲ್ಲಾ ನೆಗೆಟಿವ್ ಎನರ್ಜಿ ಇದರಲ್ಲಿ ಬಂದ್ಬಿಡ್ಲಿ. ಈ ಅಮಾವಾಸ್ಯೆಗೆ ನಿಂಬೆಹಣ್ಣಿನ ರೆಮಿಡಿ ಮಾಡ್ತಾ ಇದ್ದೀನಿ, ನನಗೆ ಯಾರಾದ್ರೂ ಏನಾದ್ರೂ ಏಳಿಗೆಗೆ ಅಡೆತಡೆ ಮಾಡಿಸಿದ್ರೆ ಅದೆಲ್ಲ ಸುಟ್ಟು ಭಸ್ಮ ಆಗಬೇಕು, ನನ್ನ ಮೈ ಮನಸ್ಸಿನಲ್ಲಿನ ನೆಗೆಟಿವ್ ಎನರ್ಜಿ ನಿಂಬೆಹಣ್ಣಿಗೆ ಬಂದು ಬಿಡಬೇಕು, ಶತ್ರು ಕಾಟದಿಂದ ಮುಕ್ತಿ ಬೇಕು, ನೆಗೆಟಿವಿಟಿ ಹೊರಟು ಹೋಗ್ಬೇಕು, ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆಗೆ ನನಗೆ ಸಾಕಷ್ಟು ಅಭಿವೃದ್ಧಿ ಬರಬೇಕು ಅಂತ ಹೇಳಿ ಅಫರ್ಮೇಶನ್ ಮಾಡಿ ನಿಂಬೆಹಣ್ಣಿನಿಂದ ಏಳು ಸಾರಿ ನೀವು ಎಳೆ ತೆಗೆದು ಆ ನಿಂಬೆಹಣ್ಣನ್ನ ಎರಡು ಭಾಗವಾಗಿ ಕಟ್ ಮಾಡಿ ಬಲಗೈಯಲ್ಲಿರುವ ಅರ್ಧ ನಿಂಬೆಹಣ್ಣಿನ ಹೋಳನ್ನ ಈ ಕಡೆಗೆ, ಎಡಗೈಯಲ್ಲಿರುವ ಅರ್ಧ ನಿಂಬೆಹಣ್ಣಿನ ಈ ಕಡೆಗೆ. ಸೊ ನೋಡಿ, ಈ ತರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಬಿಸಾಕ್ಬೇಕು. ಈ ತರ ನಿಂಬೆಹಣ್ಣು ಹೀಗೆ ಹಿಡಿದಿರ್ತೀರಾ, ಕೈಯನ್ನ ಕ್ರಾಸ್ ಮಾಡಿ ಹೀಗೆ ಹೀಗೆ ಈ ರೀತಿ ಬಿಸಾಕಿ ಮನೆಗೆ ಬಂದ್ಬಿಡಿ. ಮನೆಯಿಂದ ದೂರ ಹೊರಗಡೆ ಬಿಸಾಕಿ ಬಿಸಾಕಿ ಮನೆಗೆ ಬಂದು ಅದನ್ನ ಹಿಂದೆ ತಿರುಗಿ ನೋಡಬಾರ್ದು. ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ಇನ್ವಾಲ್ವ್ ಆಗಿ ನೋಡಿ. ಈ ಅಮಾವಾಸ್ಯೆ ನಿಂಬೆ ಹಣ್ಣಿನ ರೆಮಿಡಿ ಏನ್ ಮಾಡಿರ್ತೀರಾ, ಮುಂದಿನ ಅಮಾವಾಸ್ಯೆ ಬರೋಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಹೊಸತನ, ಲವಲವಿಕೆ, ಆಗದೇ ಇರುವಂತಹ ನಿಮ್ಮ ಬಯಸಿದ ಕೆಲಸಗಳು ಆಗೋದಕ್ಕೆ ಶುರುವಾಗುತ್ತೆ.
ಯಾರಾದ್ರೂ ಕೆಟ್ಟ ಕಣ್ಣು ದೃಷ್ಟಿ ಬಿಟ್ಟು ನಿಮ್ಮ ಜೀವನದಲ್ಲಿ ಅಡೆತಡೆ ಮಾಡಿಸಿದ್ರೆ ಅವೆಲ್ಲ ಸುಟ್ಟು ಭಸ್ಮ ಆಗಿರುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಎರಡು ನಿಂಬೆಹಣ್ಣಿನ ರೆಮಿಡಿ ಹೇಳಿದೀನಿ, ಮಿಸ್ ಮಾಡದೆ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಅದ್ಭುತ ನೋಡಿ, ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತೆ. ಕಷ್ಟಗಳು ಸಾಸಿವೆ ಕಾಳಷ್ಟಂತ ಟ್ರೀಟ್ ಮಾಡಿ. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಹೇಳಿ ಎದ್ದೇಳಿ ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ನಾವು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಬರುತ್ತೆ ಗುರುಗಳೇ, ನೋಡಿಲ್ಲ ಅಂತ ಕೇಳ್ತೀರಾ? ಸ್ಮಿತಾಸ್ ಕಿಚನ್ ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಅಜಿನೋಮೋಟೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡಿ ತೋರಿಸ್ತಾರೆ. ಅದನ್ನು ಕೂಡ ನೀವು ನೋಡಿ, ಇಷ್ಟ ಆದ್ರೆ ಮನೆಯಲ್ಲಿ ಟ್ರೈ ಮಾಡಿ. ನಿಮಗೆ ಆ ಅಡುಗೆ ಇಷ್ಟ ಆಯ್ತು ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಸಿ ಅವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೋದು, ಒಂದು ರೂಪಾಯಿ ಖರ್ಚಿಲ್ಲದೆ ರೆಮಿಡಿ ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ. ಲಕ್ಷಾಂತರ ಜನ ಜೀತ್ ಮೀಡಿಯಾ ನೋಡಿ ಗೆದ್ದಿದ್ದಾರೆ. ನೀವು ಅವರಲ್ಲಿ ಒಬ್ಬರಾಗಿ ಖರ್ಚು ಮಾಡಬೇಡಿ. ಮನೆಯಲ್ಲಿ ಅಡಿಗೆ ಮೇಲೆ ಸಿಗುವಂತ ವಸ್ತುಗಳನ್ನು ತಗೊಳ್ಳಿ. ಅಂತ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಹೇಳ್ಕೊಡ್ತಿರ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಕಾರ್ಯಕ್ರಮದಲ್ಲಿ ಬರ್ತೀನಿ, ದಾರಿ ದಾರಿದೀಪದಲ್ಲಿ. ಈ ವಿಡಿಯೋ ಪೂರ್ತಿ ನೋಡಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಕೊಡಿ. ನಮಸ್ಕಾರ ವೀಕ್ಷಕರೇ.